ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿ ಹಾಗೂ ವಕೀಲ ಸಂಘದ ಹಾಗೂ ಗೋಕಾಕ ನಗರದ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಗೋಕಾಕಕ್ಕೆ ಬಂದ್ ಕರೆ ಕೊಡಲಾಗಿತ್ತು.
ಏ ಸ್ವಲ್ಪ ವಾಯ್ಸ್ ಕೊಡಪ್ಪ.
ಆ ನಿಟ್ಟಿನಲ್ಲಿ ಈ ಗೋಕಾಕ್ ಬಂದ್ ಕರೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಾತೀತ ಗಣ್ಯರಲ್ಲಿ, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಲ್ಲಿ, ಪತ್ರಕರ್ತರಲ್ಲಿ, ಎಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗೆಲ್ಲರೂ ಮಾತಾಡಿದ್ದಾರೆ. ಸರ್ವೋತ್ತಮ್ ಜಾರಕಿಹೊಳಿ, ಬಸಗೌಡ ಪಾಟೀಲರು, ರಾಮಣ್ಣ ಹುಕ್ಕೇರಿ ಅವರು, ಮಹಾಂತೇಶ್ ಕಡಾಡಿ ಅವರು, ಅಶೋಕ್ ಪೂಜಾರಿ ಅವರು, ಎಲ್ಲರೂ ಗೋಕಾಕ್ ಜಿಲ್ಲೆ ಯಾಕೆ ಆಗಬೇಕು, ನಾವು ಎಷ್ಟು ಹೋರಾಟ ಮಾಡಿದ್ದೀವಿ, ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಾನು ಗೋಕಾಕ್ ಬಂದ್ ಮಾಡ್ತೀವಿ ಅಂತೇಳಿ ನಿನ್ನೆ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಗೋಕಾಕ್ ಬಂದ್ ಮಾಡಿದ್ದೀವಿ. ಇನ್ನು ನಾಲ್ಕು ದಿನದಲ್ಲಿ ನಾವು ಒಂದು ನಿಯೋಗವನ್ನು ತೆಗೆದುಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಭೇಟಿಯಾಗುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಬಂದ ನಂತರ ಒಂದು ನಾಲ್ಕು ದಿವಸ ಗಡುವು ಕೊಡ್ತೀವಿ. ಆ ನಾಲ್ಕು ದಿವಸ ಗಡುವು ಕೊಟ್ಟು ಮುಂದಿನ ಹೋರಾಟ ಏನಂತಂದ್ರೆ ಇದೇ ಬಸವೇಶ್ವರ ವೃತ್ತ ಆಗಿರ್ಬೋದು ಅಥವಾ ತಹಸೀಲ್ದಾರ್.
ನಾವು ಮಾತಾಡಿದ್ರು ಯಾಕೆ ಮಾತಾಡಿ ಹಿಂಗಾಗೈತ್ರಿ ಮತ್ತ ಅನ್ನಾರ ಎಲ್ಲ ಆಚಾರ ನಾವು ನಿನ್ ಬೆಳಿಗ್ಗೆ ಮುಂಜಾನೆ ಕೂಡಿದ್ವಿ ಅಂದ್ರ ಅವ್ರ ಒಂದ ಮಾತು ಹೇಳ್ರು, ಈ ವಿಷಯದಾಗ ಯಾವುದೇ ಕಾರಣಕ್ಕಾಗಿ ನಿಮ್ಮ ಹೋರಾಟ ಹೋರಾಟಕ್ಕೆ ಸದಾ ಸಿದ್ಧ. ಈ ಹೋರಾಟ ನಾವು ನೀವು ಕೂಡ ಮುಂದಿನ ದಿನಮಾನಗಳಲ್ಲಿ ಏನಾದ್ರ ಸರಿ ಹೋದಿದ್ರ ಎಲ್ಲಾರು ಕೂಡಿ ಮಾಡೋಣ ಅಂತ ಭರವಸೆ ಕೊಟ್ಟಾರು. ಎಲ್ಲಾರು ಕೂಡೇ ಮಾಡೋಣ. ಯಾಕೆ ಈ ಮಾತು ಹೇಳ್ತಾನಂದ್ರ ಅವ್ರು ಮಾಡ್ರಿ ಇವ್ರು ಮಾಡ್ರಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲಾರು ಕೂಡಿ ಮಾಡೋಣ. ಎಲ್ಲಾರು ಕೂಡಿ ಇವತ್ತ ನಮ್ಮ ಶಾಸಕರ ಅದಾರಪ್ಪ ಅಂದ್ರೆ ಸರ್ವತನ ಮಾಡಿದ್ವಿ ಅವ್ರು ಮಾತು ಹೇಳ್ರಿ. ಈಗ ನಿಮ್ಮೆಲ್ಲರೂ ಬೆಂಬಲದಿಂದನೂ ನಾವು ಈಗ ಸರ್ಕಾರದಾಗ ಅಂತೇಳಿ ಈಗಾರ ಅದಾರು ಮುಂದಾರ ಅದಾರು ಇರ್ತಾರೋ. ಆದ್ರ ಜಿಲ್ಲೆಗೋಸ್ಕರ ಈಗ ನಮ್ಮ ಬೆನ್ನು ತೊಟ್ಟಿ ಸಹಿ ಮಾಡ್ಯಾರು. ಈಗ ಇವತ್ತು ಏನಾರ ಅದಕ್ಕೆ ಮೂವತ್ತರ ಒಳಗಾಗಿ ನಾ ಸಿ ಎಂ ಭೇಟಿ ಆಗ್ತಂತೇಳಿ ಭರವಸೆ ಆಚಾರಗಳು ಕೊಟ್ಟಿದಾರ. ಜರ್ಕರ್ತ ಸಿ ಎಂ ಅವರ ಮನವಿ ತಗೊಂಡ್ ಏನಾರ ಮುಂದ್ ಹಾಕಿರಪ್ಪ ಅಂತಂದ್ರ ನಮ್ಮ ಶಾಸಕರ ನೇತೃತ್ವದಲ್ಲಿ, ಅಪ್ಪಾಜಿ ನೇತೃತ್ವದಲ್ಲಿ, ಕಮಿಟಿ ನೇತೃತ್ವದಲ್ಲಿ, ವಕೀಲರ ನಿಮ್ಮೆಲ್ಲರ ನೇತೃತ್ವದಲ್ಲಿ ನಾವ ಅವ್ರು ಏನ್ ಹಾದಿ ಹೊಡಿತಾರಲ್ಲ, ಇಲ್ಲೇ ಟೆಂಟ್ ಬಂದು ಇಲ್ಲೇ ಬೆನ್ನು ಇಲ್ಲ ಒಂದ್ ಐವತ್ತು ಸಾವಿರ ಜನ ತಗೊಂಡ್ ವಿಧಾನಸೌಧ ಸೌರಸೌಧಕ್ಕೆ ಹೋಗೋಣ ಅಂದ್ರ ಎಲ್ಲಾರು ಹೋಗುವಂತ ಕೆಲಸ ಮಾಡೋಣ ಅಂತ ಹೇಳಕ್ ಬಯಸ್ತಾನೋ. ಇದಕ್ಕೆ ಹೋರಾಟನೇ ನಮಗ ಅಂತ್ಯ. ಯಾಕಂದ್ರ ಇವತ್ತು ದೇಶ ಬದಲಾಗ್ಬೇಕಂದ್ರ ಜನಶಕ್ತಿಯಿಂದ ಹೋರಾಟದಿಂದ ಇವತ್ತ ನಮ್ಮ ಜಿಲ್ಲೆ ಬದಲಾವಣೆ, ಜಿಲ್ಲೆ ವಿಭಜನೆ ಅನ್ನೋದಕ್ಕಿಂತ ಹೊಸ ಜಿಲ್ಲೆ ರಚನೆ ಮಾಡ್ರಿ. ಹೊಸ ಜಿಲ್ಲೆ ರಚನೆ ಯಾಕೆ ಮಾಡ್ರಪ್ಪ ಅಂತಂದ್ರ ನಿಮ್ಗೆ ಯಾರ್ಯಾರು ಮಂತ್ರಿ ಆದಾಗ ಎಲ್ಲೆಲ್ಲಿ ಬೇಕಾದ್ರೆ ರಚನೆ ಮಾಡ್ಕೊಂಡಿರಿ ನೀವು. ಕುಮಾರಸ್ವಾಮಿ ಅವ್ರು ಇದ್ದಾಗ ರಾಮನಗರ ಎಂಟು ತಾಲೂಕು ಅದಾರ, ಎಷ್ಟು ಲಕ್ಷ ಜನ ಆಯ್ತು ನೀವು ಮಾಹಿತಿ ಕೊಡ್ರಿ ನಮಗ್. ಅಲ್ಲಿ ಯಾಕೆ ಜಿಲ್ಲಾ ಮಾಡ್ರಿ, ಇಲ್ಲೇ ಎಲ್ಲ ಕಡೆ ಯಾಕೆ ಜಿಲ್ಲಾ ಮಾಡತ್ತೀರಿ, ಇಲ್ಲೇ ಯಾಕೆ ಮಾಡುವಾರಿ? ಎಲ್ಲಾರು ಸುಳ್ಳು ನಾವ ಅವ್ರ ಇವ್ರು ಅನ್ನೋಕ್ಕಿಂತ ಎಲ್ಲಾರು ಸಪೋರ್ಟ್ ಐತಿ. ಇವತ್ತು ಈ ವರ್ಷ ಈಗ ಮೂವತ್ತರೊಳಗೆ ಏನಾರ ಆಗದೆ ಹೋತಪ್ಪ ಅಂತಂದ್ರ ಅಷ್ಟ್ರ ಒಳಗಾಗಿ ನಮ್ಮ ಗುರುಜಿ ಅವರು ಎಲ್ಲರೂ ನೇತೃತ್ವದಾಗ ಅವ್ರು ಯಾವ ನಿರ್ಧಾರ ತಗೋತಾರೋ ಅದಕ್ಕೆ ನಾವು ನೀವೆಲ್ಲ ಬದ್ಧಿರೋಣ. ಶಾಸಕರು ನಮ್ಮ ಜೊತೆ ಇರಬೇಕು, ಇರ್ತದಂತ ಹೇಳಿದಾರು. ಎಲ್ಲಾರು ಸೇರಿ ನಮ್ಮ ಮಂತ್ರಿ ಅವ್ರನ್ನ ಕರ್ಕೊಂಡು ಕೇಸಿಂದ ಸಿ ಎಂ ಸಾಹೇಬರ ಮುಂದೆ ಕೂತು ಕೇಸಿಂದ ನಾವು ನೀವು ಈ ಕೆಲಸ ಜಿಲ್ಲಾ ರಚನೆ ಮಾಡೇ ಮಾಡ್ಕೊಂಡು ಅಂತ ಹೇಳಿ ನನ್ನ ಮಾತು ಮುಗಿಸ್ರು. ಜೈ ಹಿಂದ್, ಜೈ ಸಂಘ.
ಬೇಡ.
ಈಗ ಮನವಿಯನ್ನ ಸ್ವೀಕರಿಸಿರುವಂತ ಬೈಲಹೊಂಗಲ ವಿಭಾಗಾಧಿಕಾರಿಗಳಾದಂತ ಪ್ರವೀಣ್ ಜೈನ್ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳ್ತೇವೆ.
ನಮಸ್ಕಾರ. ನಿಯೋಜಿತ ಗೋಕಾಕ್ ಜಿಲ್ಲಾ ರಚನಾ ಹೋರಾಟ ಚಾಲನಾ ಸಮಿತಿ ಹಾಗೂ ಇಲ್ಲಿ ನಡೆದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಪತ್ರಿಕೋದ್ಯಮ ಮಿತ್ರರಿಗೂ ನಮಸ್ಕಾರ. ಗೋಕಾಕ್ ಜಿಲ್ಲೆ ಬೇರೆ ಜಿಲ್ಲೆ ಆಗಬೇಕಂತ ಆಗ್ರಹಿಸಿ ಇಲ್ಲಿ ಇವತ್ತು ಸ್ಟ್ರೈಕ್ ನಡೀತಾ ಇದೆ. ಅದಕ್ಕೆ ನಾವು ಸ್ಪಂದಿಸಿ ತಾವು ಹೇಳಿದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ ಮಾನ್ಯ ತಹಶೀಲ್ದಾರ್ ಅವರ ಪರವಾಗಿ ಹಾಗೂ ನಮ್ಮ ಉಪ- ಉಪವಿಭಾಗೀಯ ಪರವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ತಾವು ಏನೇನ್ ಬೇಡಿಕೆಗಳನ್ನ ಕೊಟ್ಟಿದ್ದೀರಿ ಅದೆಲ್ಲ ಈಡೇರಿಸಲಿ ಅಂತ ನಾವು ಆಶಿಸುತ್ತಾ ತಮ್ಮ ಅರ್ಜಿಯನ್ನು ಸಹ ನಾವೇನ್ ಮಾಡ್ತೀವಿ ಅಂದ್ರೆ ಮಾನ್ಯ ಸರ್ಕಾರಕ್ಕೆ ತಲುಪುವ ವ್ಯವಸ್ಥೆಯನ್ನ ಮಾಡ್ತಾ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.